ಐತಿ. ನನ್ ಗಂಡ ಅನ್ಕ ಪಲಂಗ್ ಮ್ಯಾಗ ಮುನ್ಕೊಂಡಂದ್ರ ಮುನ್ಕೊಂಡ ಬಿಡ್ತಾನು. ನನ್ ಮ- ಸಣ್ಣ ಮಗ ಅನ್ಕ ಹೊಲಕ್ ಹೋಗ್ಯಾನು. ಆ ಅನ್ಕ ನೋಡು, ದೊಡ್ಡ ಹೆಂಡತಿ ಲಾಯ ಆಯಾನ್, ಹೆಂಡತಿನ್ ಕರ್ಕೊಂಡ್ ಮಂಗಳೂರ್ಕ್ ಹೋಗ್ಯಾನತ್ ನೋಡು. ಮಂಗಳೂರ್ಕ್ ದೊಡ್ಡ ಬಿಸ್ನೆಸ್ ಮಾಡವಾಗ್ಯಾನ ರೀ.
ಏನ ಏನ?
ರೀ, ಏನೇನ್ ಊಟ ಮಾಡಕ್ಕೆ?
ಹಾ, ಬನ್ನೆ ಬನ್ನೆ. ಏನ್ ಊಟಕ್ ಮಾಡಿ ಕೊಡ್ವಾ?
ಏನ್ ಹೊಲಕ್ಕದು ಹೋಗುದೈತಿ, ಹೊಲಕ್ಕದು ಹೋಗುದೈತಿ. ಲಘುಚನ ಊಟ ಮಾಡಿ ಹೋಗೇನ್ ಹೊಲಕ್ಕ.
ಹಾ.
ಬುತ್ತಿ ತಗೊಂಡ್ ಬರ್ತೇನೆ.
ಹೋಗೋಣ ಬಾ.
ಉರುಸ್ ಬತ್ತು, ಹುಡುಗಗ್ ಫೋನ್ ಹಚ್ಚಕ್ ಹೇಳ.
ಹಾ, ಹೇಳುಂಗಪ್ಪ.
ಫೋನ್ ಕೋನ್ ನಾರ ಹಸ್ತನ್. ಮೊದ್ಲ ಕಣ್ ಕಾಣುದಿಲ್ಲ, ಫೋನ್ ಹಿಡ್ಕೊಂಡ್ ಏನ್ ಕೂತಿ? ಕೋನ್ ನಾರ ಹಸ್ತೇನೆ.
ಹಚ್ ಕೊಡ್ತೀನ್ಲೆ.
ಹಲೋ.
ಹಲೋ.
ಹಲೋ ಅಪ್ಪ, ಎಲ್ಲದಿ?
ಬೆಂಗಳೂರಾಗದೇನ್ ಹೇಳವ.
ಉರ್ಸಿಗ್ ಬರ್ರಿ ವಿಚಾರದ ಐತೆ ಇಲ್ಲ ನಿಂದ?
ಹಾ, ಬರ್ತೀನಿ. ನಾ ನಾಳೆ ನನ್ನ ವೈಫ್ ಕರ್ಕೊಂಡ್ ಬರ್ತೀನಿ.
ಏನ ಪೈಪ್ ಕರ್ಕೊಂಡ್ ಬರ್ತಿ?
ವೈಫ್.
ಪೈಪ?
ವೈಫ್.
ಏ ಬಿಡಪ್ಪ, ನಿಂದ ನಾ ಪೈಪ ವೈಪ ಅಂತೇಳಿ ಏನ? ನೀವ್ ಹೆಂಡತಿನ್ ಕರ್ಕೊಂಡ ಊರಿಗ್ ಬಾ.
ಹಾ, ಆಯ್ತಲ್ಲ ಬಿಡು.
ಆ ಇಡ್ತ ನೋಡ, ಹೆಂಡತಿನ್ ಕರ್ಕೊಂಡ್ ಬಾ, ಮತ್ತೆ ಪೈಪ್ ತಗೊಂಡ್ ಬಂದಿ.
ಹಾ, ಬರ್ತೀನಿ.
ಆ, ಆತ ಇಡ್ತೇನೆ.
ಹಾ, ಇಡು.
ತಗೋ, ಉ- ಊಟ ಮಾಡು, ಹೊಲಕ್ ಹೋಗು ನೀನ.
ಹಾ, ಹಿಡಿ ಆತ, ನಡಿ ಹೊಲ.
ಸಾಕಾಸ ಬಾ, ಎಲ್ಲಾರ ಬೀದ್ ಗಿದ್ದಿ. ನಿನ್ ಮಗ ದಗದ ಮಾಡತಾನಲ್ಲಿ, ನೀನು ಹೋಗು, ನಾ ಇಲ್ಲ ಕೂತಿರ್ತೇನೆ, ದಗದ ಮಾಡ ಹೋಗ.
ಹಾ, ಯಾಕಾಡೆ ಯಾಕಾಡೆ ಹಡ್ಡಿಯಪ್ಪ, ನಾ ಇದು ಬೀಜ ಹಾಕ್ತನು.
ಇಲ್ಲಿ ಅಟ್ಟ ಹಾಕೇನಿ, ಇಲ್ಲಿ ಹಾಕು, ನಾ ಇಲ್ಲಿ ಹಾಡು.
ಹಾ.
ಅಲ್ಲಿ ಅಟ್ಟ ಹಾಕ, ನಾನ್ ಹಾಕಿಲ್ಲ ಇನ್ನ.
ಏ ರೀ.
ಏನ?
ಊಟಕ್ ಬರ್ರಿನ.
ಹಾ, ಬನ್ನಿ.
ತಿರಿ ಚ ಯಾಡ ಟೈಮ್ ಇನ್ನ ಯಾವಾಗ ಮಾಡ್ಯಾರ?
ಹಾ, ಬಂದ್ವಿ ಹೇಳ.
ಬಾಯಪ್ಪ, ಹೋಗುನು. ಅವ ಕರ್ಯಾತ ಊಟಕ್ಕ, ಮತ್ ಬಂದ್ ಮಾಡೋನು ಯಪ್ಪ.
ಹಾ, ನಡೀತಮ್ಮ.
ಏನ್ ಮಾಡಿ ಯವ್ವ?
ಕುಂಡಿ ಪಲ್ಯ ರೊಟ್ಟಿ ಮಾಡ್ಯ ನೋಡ.
ಪುಂಡಿ ಪಲ್ಯ ಯಾಕ್ ಮಾಡಿದ್ಯವ್ವ? ನಾ ಪುಂಡಿ ಪಲ್ಯ ತಿಂತ ನನಗ್ ನಿನಗ್ ಗೊತ್ತಾಗೇನ್ಯವ?
ನೀವ್ ಸಂತಿ ತಂದ್ರ ನನ್ ಮಾಡಾಕ್ ಚಲೋ. ಅದೊಂದ್ ಇತ್ತು, ಅದ್ ನನ್ ಮಾಡ್ಯಾನ್ ತಿಂದ್ಯಾರ್ರಿನ.
ಪುಂಡಿ ಪಲ್ಯ ಬಿಟ್ಟು ಬ್ಯಾರೇದ್ ಮಾಡ್ಬೇಕಲ್ಲ ಯಾವ?
ಅದೊಂದ್ ಬಿಟ್ಟ ಅದೊಂದ್ ಬಿಟ್ಟ ಏನು ಇದ್ರಕಿಲ್ಲ, ಅದಕ್ಕ ಅದನ್ ಮಾಡ್ಯಾನಿ ತಿಂದ್ಯಾರ್ರಿನ.
ತಮ್ಮ ಇರ್ಲಿ, ಅದನ್ನ ತಿನ್ನೋನು ಬಾ.
ಹಾ, ತಿನ್ರಿನ. ಅವ್ವ ಯಾರ್ ಬರ್ತಾ?
ಅಯ್ಯೋ, ಬಂದ್ರಲ್ಲ.
ಯವ್ವ, ನಮ್ ಮನಿ ಮುಂದ್ ಕಾರ್ ಗಾಡಿ. ಬರ್ರಿ, ಯಾರ್ ಬರ್ರಿ, ಒಳಗ್ ಬರ್ರಿ. ಕೈ ಹಿಡ್ಕೊಂಡ್ ಬರಕ.
ನಮಸ್ಕಾರಪ್ಪ.
ಆಶೀರ್ವಾದಪ್ಪ ನಿಮ್ಗೊಂದ.
ಇರ್ಲೇಯಪ್ಪ, ಇರ್ಲೇಯಪ್ಪ.
ಬಾಬಾ, nice to meet you.
ಅವ್ವ, ಈಕಿ ನೈಟ್ ಫುಲ್ಟಿಂಗ್ ಅತ್ತ ಹೋಗ ಯವ್ವ, ಹೋಗು. ಏನ ಕಾ- ನಮ್ಮಲ್ಲಿ ಸಂಸ್ಕೃತಿ, ಕಾಲ್ ಬಿದ್ದ ನಮಸ್ಕಾರ ಮಾಡ್ತಾರ. ಈಕೇನು IT ಉಲ್ಟಿ ಅಂತ ಹೇಳಿ ಎಲ್ಲಿ ತೆಗ್ದ ಹೋಗ ನೀನ. ತಳಕೊಂದ್ರ ಊಟ ಅದು ಮಾಡಕ್ರೆ.
Oh my god, ಇಂದಲ್ ಕುದರ್ಬೇಕು. ಡೈನಿಂಗ್ ಟೇಬಲ್ ಎಲ್ಲ ಐತ್ರಿ?
ಡೈನಿಂಗ್ ಟೇಬಲ್ ಡೈನಿಂಗ್ ಟೇಬಲ್ ನಮ್ಮ ಮತ್ತಕ್ಕಿಲ್ಲ. ತಳ ಕೂತು ಊಟ ಮಾಡಕ್ಕಿದ್ರ ಮಾಡು, ಏನಾರ ಹಾಸ್ ಕೊಡ್ತಾನ, ಅದ್ರಾಗ ತಿಂದ ಹೇಳ. ಇದ್ನ ಹಾಸು, ಇದ್ನ ಹಾಸು.
ಕುಂಡ್ರ. ಊಟ ಆಯ್ತು.
ಹ
ಹ್ಮ್ ಹ್ಮ್
ಕೈ ತಕೋರಿನ.
ಅಕ್ಕ.
ಇಲ್ಲಿ ತೊಳಗೋದು ಸಿಂಗ್ ಎಲ್ಲೈತಿ?
ಸಿಂಕ ಗೊಂಕ ನಮ್ಮ ಮನ್ಯಾಗಿಲ್ಲ, ತೊಕೊತಿದ್ದೆ ಅಂದ್ರ ತೊಕೊಂಡ್ರ ಯವ್ವ.
ಜೋರ್.
ಬರ್ರಿ ಗಂಗವ್ವ ಮಲ್ಲವ್ವ, ಬರ್ರಿ ಒಂದಿಟ್ ಒಳಗದು ಬಂದ್ ಹೋಗ್ ಬರ್ರಿ.
ಬಂದೀವ್ ನೋಡುವ. ಏನ್ ಹಳೆ ಶಿಕ್ಷಿ ಬಂದಾಗ್ಲ?
ಹಾ ಬಂದಾರ್ವ, ಇವತ್ತ ಉರುಸ್ ಐತೈತೆ ಕರ್ಸೇದಿವ್.
ಬಾಗ್ಲ ಚಾದು ಕುಡ್ದು ಬೇಕಾಗ್ತಿದೆ ತಮ್ಮ. ಕಮಿಂಗ್ ಕಮಿಂಗ್ ಎಲ್ಲಿ ಕಮಿಂಗ್ ಅಯ್ಯವ ಕಮಿಂಗ್ ಅಪ್ಪ ಏನಂಗ.
ಹಾ, ಬರ್ತೀರಿ ಬರ್ತೀರಿ.
ಸರಿ ಕಟ್.
ಹಾ ಏನಾತು?
ಯಾವ ಯಾವ ನಾವ್ ಅಲ್ಲೇ ಬೆಂಗಳೂರಾಗಿರೋನು, ಅಲ್ಲೇ ಹಾಯಾಗಿರ್ಬೋದು, ನಿಮ್ ಕೆಲಸ ಏನು ಇರುದಿಲ್ಲ, ಅಲ್ಲೇ ಬರೀ ಹೋಗುಣ್ರಿ.
ಏನ್ ಬೆಂಗಳೂರ್ದಾಗ ನಾವ್ ಬರುದಿಲ್ಪ, ಇಂತ ಚಂದ ವಾತಾವರಣ ಇಟ್ ಚಂದ ಐತಿ, ಅಲ್ಲಿ ಬೆಂಗಳೂರ್ದಾಗ ಬಂದ್ ಮನ್ನ ತಿನ್ನೋದಕತ್ ನಾವ್ ನಾವ್ ಬರುದಿಲ್ಪ.
ಬರ್ರಿ, ಏನಿಲ್ರಿ, ಇಲ್ಲೇ ನಾ ಹಳ್ಳ್ಯಾಗ ನೋಡಂದ್ರ ಎಲ್ಲಿ ನೋಡಂದ್ರ ರಸ್ತೆ ಮೇಲೆ ಟಾಯ್ಲೆಟ್ ಕುಂದಿರ್ತಿರ್ತಾರಲ್ಲ.
ನಮ್ಮಲ್ಲಿ ಟಾಯ್ಲೆಟ್ ಕುಂದ್ರದ್ ಎಲ್ಲಿ ಇಲ್ವಾ, ಅದಕ್ಕ ನಾವ್ ಕುಂದಿರ್ತೀವ. ನಿಮ್ಮಲ್ಲಿ ದೊಡ್ಡ ಎ ಸಿ ರೂಮ ಅದ ರೂಮ ಅಂತ ನಮ್ಮಲ್ಲಿ ಏನ್ ಇಲ್ವಾ ಹತ್ತವ.
ಅಲ್ಲಿ ಬರೀ ಎಣ್ಣಿ ಅಡ್ಗಿನ ಮಾಡ್ತಾರು, ಅಲ್ಲೇನ್ ಇರ್ತೀರಿ? ಇಲ್ಲೇ ಎಷ್ಟ್ ಚಂದ ವಾತಾವರಣ, ತಂಪದ್ ಗಾಳಿದು ಇರ್ತೈತಿ, ಇಲ್ಲೇ ಇರವ್ವ ನೀವ.
ಇಲ್ಲಿದ್ ಏನ್ ಮಾಡ್ತೇವ, ಅಲ್ಲೇ ಹೋಗ್, ಅಲ್ಲೇ ಚಲೋ ಐತಿ ಜಾಗ ವಾತಾವರಣ ಅದು. ಅಲ್ಲಿದ್ದ ನಾ ನನ್ನ ಕ್ಯಾಗಿಗ ಹೋಗಿ ಕುಂಡಿರ್ತೀನಿ ನೋಡ್ ನಾ ಇನಕ.
ಹೋಗ್ಯವ ನೀನ ಹೋಗು, ಅಲ್ಲಾರ ಹೋಗಿ ಕುಂದಿರ್ತಾರು. ಇನ್ ನನ್ ದನಾಕರ ಎಲ್ಲಾರ ಸತ್ತು ಅಂದ್ರ ನಾವೇನ್ ಯಾರ ಮ್ಯಾಲ ಹೆಣದ್ ಮ್ಯಾಲ ಹೋಗಯ್ಯವ ಹೋಗು. ಅಲ್ಲಿ ಬಂದ್ರ ಒಂದ್ ಸತ್ ಹೆಣ ನೋಡುದಿಲ್ಲ ಅಲ್ಲಿ, ಅಲ್ಲೇನ್ ಮಾಡೋದು, ಹೋಗ ಕಡಿ.
ಆಯಿ ಆಯಿ, ಇಲ್ಲಿ ಬ್ಯಾಡ, ನಾವ್ ಅಲ್ಲೇ ಹೋಗುನು. ಅಲ್ಲಿ ನಮ್ಮ ಕಾರ್ ಅದಾವ, ಅಲ್ಲಿ ನಮ್ದು ಮನಿ ಐತಿ, ಇಲ್ಲೇನಿಲ್ಲ, ನಾವ್ ಅಲ್ಲೇ ಹೋಗುನು.
ಕಾರ ಗೀರ ನಮ್ ಮತ್ತಕ್ಕಿಲ್ಪ, ನಾವ್ ಇಲ್ಲೇ ದುಡ್ಕೊಂಡ್ ತಿಂತೀವು, ನೀವ್ ಹೋಗ್ರಿಲ್ಲ ಆದ್ರ.
ಮಮ್ಮ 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 ಮಮ್ಮ, ಇಲ್ಲೇ ಇದನ್ನು ಎಷ್ಟ್ ವಿಲೇಜ್ ನೈಸ್ ಐತಿ.
Shut up.
ಏನ ಉಪ್ಪಿಟ್ಟು ಬೇಕಾ ತುಡುಗಿಗಿ? ಮಾಡ್ಕೊಡ್ತೇನ್ ಗಪ್ಪ ಅಂದಿಟ್ಟ.
ಉಪ್ಪಿಟ್ಟಿಲ್ಲ ಯವ್ವ, ಸೆಟಪ್ ಅಂದ್ರ ಸುಮ್ ಕುಂಡ್ರ ಅಂದಂಗ.
ಹಾ ಹಂಗ ಏನ್ ಬಿಡಪ್ಪ, ನಿಮ್ಮದು ಇಂಗ್ಲಿಷ್ ಮಾತ್ ಕೇಳಿ ನಮಗ್ ಮಾತಾಡಕ ಬರುದಿಲ್ಲ.
ಮಮ್ಮಿ, ಅಜ್ಜಿ ಕಡೆ ಹೋಗ್ಲಿ.
ಹಾ, ಹೋಗು.
ನಿಮ್ಮ ಅವನ್ ಪರ್ಮಿಷನ್ ಕೇಳಿ ಬರ್ತೇನೆ ನೀನ?
ಅಜ್ಜಿ
ಆಕೇನ್ ಮಾಡಾಕಿದ ಬರುದ್ಲ?
ಅಜ್ಜಿ ಅಜ್ಜ, how are you?
ಅಜ್ಜಿ ಅಜ್ಜಿ, how are you?
ಆ?
ಏನ್ how are?
ಹವಾರಿ ಏನ್ ಹವಾರಿ?
ಏನ್ ಯಪ್ಪ how are ಅಂದ್ರ?
ಊಟಕ್ ಹವಾರಿ ಅದ ಅನಸ್ಬೋದ್ರಿ.
ಹಾ, ಅದ ಅನ್ಸಿರ್ಬೋದಳಪ್ಪ.
ಯಾವ ಯಾವ how are you ಅಂತ, how are you ಅಂದ್ರ ಹೇಗಿದ್ದೀರೋ ಆರಾಮ್ದಿರೋ ಅಂದಂಗ.
ಹೌದಾನ, ಈಗ ಗೊತ್ತಾಗ್ತ. ನೀವೇನ್ಪ ಬೆಂಗಳೂರ್ಕ್ ಹೋಗಿ ದೊಡ್ಡ ಇಂಗ್ಲಿಷ್ ಮಾತಾಡೋದು ಕಳ್ತಾರಿ.
ಇರ್ಲಲ್ಲ.
ಬರ್ರಿ ಬರ್ರಿ.
ಏ ಬರುದಿಲ್ವಾ ನಾವ?
ನಾವ್ ಈಗ ನಿರ್ಧಾರ ಮಾಡಿ ಹೇಳ್ತೀವ, ಒಟ್ಟ ಬರುದಿಲ್ಲ, ನಮ್ಗೆ ಇದ ಜಾಗ ಚಲೋ ಐತಿ.
ಬರ್ರಿ, ಪ್ಲೀಸ್ ಬರ್ರಿ.
ನಾವ್ ಬರುದಿಲ್ಲ.
ಯಪ್ಪ ಬಿಡಯಪ್ಪ, ಇದ ಜಾಗ ಚಲೋ ನಮಗ ಬ್ಯಾಡಪ್ಪ.
ನಾವ್ ಬರುದಿಲ್ಲ. ಇದನ್ ವಾತಾವರಣ ಬಿಟ್ಟ ನೀವ್ ಹೋಗಾರಿದ್ರೆ ಹೋಗ್ರಿ ಕಡೆ.
ಬರ್ರಿಪ್ಪ, ಏನ್ ಆಗುದಿಲ್ಲ, ಬರ್ರಿ.
ನಾವ್ ಬಿಟ್ಟು ಬರುದಿಲ್ಲ ಅಂದ್ರ ಬರುದಿಲ್ಲ.
ನಮ್ ದನ ನಮ್ ದನ ಕರುಗಳ ಸಾಯ್ತಾವ, ಉಪವಾಸ ಸಾಯ್ತಾವ, ನಾವ್ ಬರುದಿಲ್ಲಪ್ಪ.
ಬಾರ ಯವ್ವ. ಹೋಯ್ ಬರ್ತೀವಿ ಗಂಗವ್ವ.
ಹೋಗ್ ಬರ್ರಿವ.
ನೀವು ಬರ್ರಿ ಬರ್ರಿ.
ಬರುದಿಲ್ವಾ ನಾವ್?
ಬ್ಯಾಡಪ್ಪ, ನಾವ್ ಏನ್ ಮಾಡಿ ಹಾಕಂದ್ರು ನಾವ್ ಬರುದಿಲ್ಲ.
ಹೋಗ್ರ ಕಡೆ,
ಅಜ್ಜ ಬಾ.
ಹೋಗ್ರ ಕಡೆ. ಏನ್ ಎಲ್ಲಾರ ಬಂದ್ ಗಂಟಾಗ್ಯಾರ ಹುಡ್ಕಿ ಬಾ ಅಂತ ಹೇಳ್ರೆ
ಬ್ಯಾಡಪ್ಪ, ಬೇಡ,
ಬಾಲ.
ಬಂದ ಈ ಜಗಳ ತಕೊಂತ ನಿಂತಾರ.
ಬರುದಿಲ್ಲಪ್ಪ.
ಹೋಗ್ರ ಕಡೆ, ನಾವ್ ಬರುದಿಲ್ಲ, ಬರುದಿಲ್ಲ ನಾವ್.
ಅಜ್ಜ ಬಾಲ, ಅಜ್ಜ ಬಾಲ.
ನಮ್ಗ್ ಇದ ಜಾಗ ನಮಗ್ ಚಲೋ ಐತಿ, ನಾವ್ ಬರುದಿಲ್ಲ ಇನ್ನ.
ಬರ್ರಿ, ಅಲ್ಲೇ ಬಿಲ್ಡಿಂಗ್
ಅಲ್ಲಿ ಬರೇ ಮಕ ಮಕ ನೋಡೋದಾಕೈತಿ, ಇಲ್ಲ ಚಲೋ ಐತಿ ವಾತಾವರಣ, ಇಲ್ಲೇ ಇರ್ರಿ.
ಅಲ್ಲೇನ ಪಂಡಿ ಹಾಕೊಂಡ್ ಕುಂದ್ರುದು, ಮುಖ ಮುಖ ನೋಡ್ಕೊತ ಕುಂದ್ರುದು, ಏನ್ ಅದೊಂದ್ ಟಿವಿ ಅತ್ತ ಅದೇನ್ ಹೋಗಯಪ್ಪ ಹೋಗು.
ಅಲ್ಲೇ ಹೊರಗಿಂದ ಊಟ ಎಷ್ಟು ಚಲೋ ಇರ್ತೈತಿ, ಅಲ್ಲೇ ತಿನ್ನೋಣ ಬರ್ರಿ.
ಹೊರಗಿನ ಊಟ ಏನ್ ತಿಂತೈತಿ?
ಹೊರಗಿನ ಊಟ ಎಲ್ಲಿ ಇರ್ತೈತಿ ಬರೇ?
ಅಲ್ಲೇ ಬರ್ರಿ, ಚಂದ ಐತ್ರಿ ಅಲ್ಲೇ ರೀ.
ನಿಮ್ಮ ಅವ್ವ ಮಾಡಿದ ಊಟ ಚಲೋ ಇರ್ತೈತಿ, ಇಲ್ಲೇ ತಿನ್ ಬಾಳ.
ಬಾ ಬಾಲ್.
ಬರುದಿಲ್ವಾ ನಾವ? ಬರುದಿಲ್ಲ.
Thank you.
Thank you. ಈ ವಿಷಯದಿಂದ ಸಂಬಂಧಪಟ್ಟಿದ್ದ ಹರಿ.